ಅರ್ನ ಪಾಸಿಟಿವಿಟಿ ಈ ಸಲ ನಮಕ್ ಮಾತ ಬತ್ತದು. ಖಂಡಿತವಾದ ನಮ್ಮ ಮಾತೆಲ್ಲ ಮಸ್ತ್ ಶ್ರಮ ವಹಿಸೊಂದ, ಮಸ್ತ್ ಶ್ರಮ ಪಡೆದ. ಈ ಸಲ ಆರು ಖಂಡಿತವಾದ ವಿನ್ ಆಪೇರ್ ಪನ್ಪುನ ಆಶೆ ಮಾತೆರೆಗ್ಲ ಉಂಡು. ಕಾಂಗ್ರೆಸ್ ಪಕ್ಷದ ಗಣ್ಯರೇ, ಸೇರಿದಿನಂಚಿಂತ ಕಾಂಗ್ರೆಸ್ ಪಕ್ಷದ ಮಾತಾ ಅಭಿಮಾನಿಲೆ, ಇನಿ ಓಟು ಬರಿಯರೆ ನನ್ನ ಓಟು ಪಾಡರೆ ನಮಕ್ ಖಾಲಿ ಮುಜೆ ದಿನ ಒರಿದಿನಿ. ಈ ಸಲ ನಮಕ್ ಬಾರಿ ಒಂಜಿ ಎಡ್ಡೆ ಕ್ಯಾಂಡಿಡೇಟ್ ನಮ್ಮ ಪಕ್ಷ ಕೊಡ್ತುಂಡು, ಪದ್ಮರಾಜನ್ನೇ. ಅರೇನ್ ತೂನಗನೆ ಒಂಜಿ ಪಾಸಿಟಿವಿಟಿ ನಮಕ್ ಬರ್ಪುಂಡು. ಯಾಪ ತೂನಗಲ ಅರ್ನ ಒಂಜಿ ಸ್ಮೈಲಿಂಗ್ ಮೋನೆ, ಇತ್ತ ತೂನಗಲ ಆರ್ ತೆಲ್ತೊಂದೇ ಪುಂಡು, ಆ ಮೋನೆಡೆ ಒಂಜಿ ಛಾಯೆ ಉಂಡು. ಅರ್ನ ಪಾಸಿಟಿವಿಟಿ ಈ ಸಲ ನಮಕ್ ಮಾತ ಬತ್ತದು. ಖಂಡಿತವಾದ ನಮ್ಮ ಮಾತೆಲ್ಲ ಮಸ್ತ್ ಶ್ರಮ ವಹಿಸೊಂದ, ಮಸ್ತ್ ಶ್ರಮ ಪಡೆದ. ಈ ಸಲ ಆರು ಖಂಡಿತವಾದ ವಿನ್ ಆಪೇರ್ ಪನ್ಪುನ ಆಶೆ ಮಾತೆರೆಗ್ಲ ಉಂಡು. ಬಿಜೆಪಿ ಯಾಪಲ ಮಾತೆರೆಗ್ಲ ಚೊಂಬುನೇ ಕೊಡ್ತೀನಿ. ಇತ್ತೆ ಅವು ಜನಕ್ಲೆಗ್ ಅರ್ಥ ಒಂದು ಬೈದನು. ಮುರಣಿ ಒಂಜಿ ದಿನ ಕುಮಾರಸ್ವಾಮಿ ಪನ್ಪೇರು, ಈ ಫ್ರೀ ಭಾಗ್ಯೊಲೆನ ಕೊರ್ದು ಪೊಂಜೊಲೆನ ದಾರಿ ತಪ್ಪಾದೇರಂದು. ದಾರಿ ತತ್ತದಿನಿ ಆರು ಮಾತೆರೆಗ್ಲ ಗೊತ್ತುಂಡು. ಇತ್ತ ಬಿಜೆಪಿ ದೊಟ್ಟಿಗೆ ಸೇರೊಂದು ಈ ಜೆಡಿಎಸ್ the ಶವಪೆಟ್ಟಿಗೆದ ಲಾಸ್ಟ್ ಮೊಳೆನಾರು ಹೊಡಿದೆ. ಒಂಜಿ 2000 ರೂಪಾಯಿ ಒಂಜಿ ಪೊಂಜೋಗು ಕೊರಂಡ ಆಲವಿನ ದಾದ ಮನ್ಪೊಲಂದು ಕೇನಂಡ ಪ್ರಾಯದ ಪೊಂಜೋವು ಬಚ್ಚಿರೆ ಪೂಲ್ದೆ ತೊಂದೇರು. ದಾಲ ಇಜ್ಜಿಂದಾಂಡ ಮಗಟನ ಕಂಡನಡನ ಕೈ ನೀಡಿನ ಪರಿಸ್ಥಿತಿ ಇಜ್ಜಿ. ಅಕ್ಲೆಗ್ ಔಷಧಿಗ ಉಪಯೋಗ ಆಪುಂಡು. ಒಂಜಿ ಅಪ್ಪ ಏನಾಲು ತನ್ನ ಜೋಕ್ಲೆಗ್ ಅಂಗಿದೆ ತೊನ್ನುವಲ್. ಒಂಜಿ ಅಪ್ಪ ಏನಾಲು ತನ್ನ ಜೋಕ್ಲೆಗ್ ಇಲ್ಲಗ ಅರಿ ಸಾಮಾನು ವಿದ್ಯೆಗ್ ದಾಲ ಇಜ್ಜಿಂದಾಂಡ ಎತೋ ಜನ 2000 ರೂಪಾಯಿ ಅಕಲ ಇಲ್ಲದಕಲ ಅಂತ್ಯ ಸಂಸ್ಕಾರ ಮನ್ಪರೆ ಯೂಸ್ ಮಂತಿನ ಕುಲುಲೇರು. ಇಂಚಿಂತ ಪೊರ್ಲುದ ಅರ್ಥಪೂರ್ಣವಾಯಿನ ಒಂಜಿ ಕಾರ್ಯಕ್ರಮ ಸಿದ್ದರಾಮಯ್ಯ ಸರ್ಕಾರ ಕೊಡ್ತುಂಡು. ಇನಿ ಕೋಡೆ ನಮ್ಮ ತೂಪ ಮಾತಾ ಪೊಂಜೊಲ್ಲ ಬಸ್ಟು ಫ್ರೀಟು ಪೋಂದುಲ್ಲೇರು. ಫ್ರೀಟು ಓಡೆ ಪೋಪುನು, ದೇವಸ್ಥಾನೊಲ್ಲಗು ಪೋಪೇರು, ಅಪ್ಪೆಲ್ಲಗು ಪೋಪೇರು. ಇಂಚಪ್ಪುನಗ ಒಂಜಿ ಪೊಂಜೋಳಿಗೆ ಸ್ವಾಭಿಮಾನ ಅದು ಬದುಕೆರೆ ಒಂಜಿ ಅವಕಾಶ ಮಂತ್ ಕೊಡ್ತುಂಡು. ಒಂಜಿ ಮೇಟು ಮೋದಿ ಪಂತೆ ರಾಣಿ 15 ಲಕ್ಷ ರೂಪಾಯಿ ನಿಕಲ್ ಅಕೌಂಟ್ಗೆ ಬರ್ಪುಂಡು. 15 ಲಕ್ಷ ಬುಡ್ಲೆ 15 ರೂಪಾಯಿ ನಿಕಲ್ ಅಕೌಂಟ್ಗೆ ಬೈದಿಜಿ. ಕೆಲವು ಕಡೆಟು ಎಂಕುಲು ಫೀಲ್ಡ್ ವರ್ಕ್ಗೆ ಪೋನಗ ಪನ್ಪೇರು, ಸಿದ್ದರಾಮಯ್ಯರು ಏರ್ನ ಕಾಸನ್ನು ಕೊರ್ಪಿನಿ, 2000 ಕೊರ್ಪೆರಂದು ಏರ್ನ ಕಾಸನ್ನು ಕೊರ್ಪಿನಿ. ಈ 2000 ರೂಪಾಯಿ ಜನಕಲ್ನ ಕೈಡ್ದು ದೆತ್ತೊಂದು ಜನಕ್ಲೆ ಕೊರ್ಪೆರಂದು. ಆರು ಆತಾಂಡಲ ಎಡ್ಡ ಬೇಲೆನು ಸಿದ್ದರಾಮಯ್ಯರು ಮಂತಿದ್ದೇರು. ಶ್ರೀಮಂತಿರ್ನ ಕೈಡ್ದು ದೆತ್ತೊಂದು ಬಡವರಿಗೆ ಪಟ್ಟೊಂದುಲ್ಲೇರು. ಇಂದು ಕಾಂಗ್ರೆಸ್.
ದುಮ್ಮುದ ಕಾಲಡು ಇಂದಿರಾ ಗಾಂಧಿಲ ಅವೇನೇ ಮಂತದಿನಿ ಶ್ರೀಮಂತರನ್ನ ಜಾಗೆಂದೆ ತಂದು ಬಡವರಿಗೆ ಪಟ್ಟದು. ಇನಿ ಬಡವರು ಒಂಜಿ ಸ್ವಾಭಿಮಾನದ ಜೀವನ ವ್ಯರ್ಥ ಮಂತೊಂದುಲ್ಲೆರಂದಾಂಡ ಐಕ್ ಕಾಂಗ್ರೆಸ್ ಪಕ್ಷ ಕಾರಣ. ಒಂಜಿ ಮೇಟ್ ಮೋದಿ ಪನ್ಪೆರು ಬೇಟಿ ಬಚಾವ್ ಒಂದು, ಬೇಟಿ ಪಡಾವ್ ಒಂದು. ಮೂಲು ತುಯರ ಪೋಂಡ ಬೇಟಿ ಬಚಾವತ್ ಬೇಟಿ ಬಚಾವ್ ಬಚಾವ್ ಪನ್ಪುನ ಸ್ಥಿತಿ ಇನಿ ಈ ಪರಿಸ್ಥಿತಿಗೆ ಬೈದನೆ. ಈ ಊರುಡು ಪಾತೆರಿ ಕೂಡ್ಲೆ ಧರ್ಮದ ಬಗ್ಗೆ ಪಾತೆರುವ. ಹುಬ್ಬಳ್ಳಿಡು ಒಂಜಿ ಹಿಂದೂ ಮಹಿಳೆನು ಒಂಜಿ ಮುಸಲ್ಮಾನ ಯುವಕೆ ಕೆರಿಯೆ. ಅವೇ ಉಡುಪಿಡು ಮೂಜಿ ಮುಸಲ್ಮಾನ ಮಹಿಳೆನು ಒಂಜಿ ಎಲ್ಲಿಯ ಬಾಲೆನು ಒಂಜಿ ಹಿಂದೂ ಯುವಕೆ ಕೆರಿಯೆ. ಮೂಲು ದಾದಾಂದ್ ಪಂಡ ಪ್ರತಿ ಒಂಜಕ್ಕೆ ಬಣ್ಣ ಕೊರ್ಪೇರು ಧರ್ಮದ ಕೆರ್ತಿನಾಯೆ ಹಂತಕ್ಕೆ ರಡ್ಡ ಜನಕಲ ಗಲ್ಲು ಶಿಕ್ಷೆ ಆವಡು. ರಡ್ಡ ಜನಕಲ ಆಯ್ ಹಿಂದೂ ಆವಡ, ಆಯ್ ಮುಸ್ಲಿಂ ಆವಡ, ಏರೇ ಆವಡ, ತಪ್ಪು ಮಂತಿನಾಯೆ ತಪ್ಪಿತಸ್ತೆ ಆಯ್ಗ ಗಲ್ಲು ಶಿಕ್ಷೆ ಆವಡು. ನೆಕ್ ಧರ್ಮ ಬಿಜೆಪಿ ಕಾಂಗ್ರೆಸ್ ಪನ್ಪುನತ್ತು ಮೊಕಲು ಜನಕಲ್ನ ಕೈಕ್ ಈತು ವರ್ಷ ಚೊಂಬು ಕೊಡ್ತೇರು. ನನಾಂಡಲ ಈ ದಕ್ಷಿಣ ಕನ್ನಡದ ಬುದ್ಧಿವಂತೇರು ಜನತೆಗಳ ಪನ್ಪಿನ್ಯಾನ್ ಈತೆ ಎಡ್ಡ ಕ್ಯಾಂಡಿಡೇಟ್ ಕೊಡ್ತೇರು. ಅಂಚಾಯ್ನಾಟದ ನಮಕ್ ಮಸ್ತ್ ಜವಾಬ್ದಾರಿ ಉಂಡು. ನನ ಈ ಮೂಜಿ ದಿನಟು ನನ ವಾ ಮೇಲ ಸೇಲೆನು ಮಂತದ ಮೊಕಲ್ ದಾದ ಮನ್ಪೇರು ಪನ್ಯರ ಸಾಧ್ಯ ಇಜ್ಜಿ. ಅಂಚಪ್ಪುನಗ ನಮ್ಮ ಮಾತೇರ್ಲ ಪದ್ಮರಾಜ್ಗ ದಯದೀದ ಮಾತೇರ್ಲ ಮೂಲಿ ಸೇರ್ದಿ ನಕ್ಲೆಗ್ ಪನ್ಪಿನಿ ಈ ಮೂಜಿ ದಿನ ಕಷ್ಟ ಪತ್ತಂಡ ನನ ಈ ದುಂಬುದ ದಿನೊಟು ದಕ್ಷಿಣ ಕನ್ನಡ ಜಿಲ್ಲೆನ ನಮಕ್ ಮಾತೆರೆಗ್ಲ ಒಂಜಿ ಸುಖ ಶಾಂತಿ ನೆಮ್ಮದಿ ಕನರ ಸಾಧ್ಯ ಉಂಡು. ಬಕ್ಕ ಈ ಬಿಜೆಪಿ ದಕ್ಕಲೇನು ಈ ದಕ್ಷಿಣ ಕನ್ನಡ ಜಿಲ್ಲೆಡ್ ಅಕಲ ಈ ಸುಳ್ಳು ಆಶ್ವಾಸನೆ ನಮ್ಮ ಅಕ್ಲೇನು ಪಿದೈ ಪಾಡೋಡು ಪಂಡದ ಮಾತೆರೆಗ್ಲ ಎಂಕಿ ವೇದಿಕೆಡ ಅವಕಾಶ ಕೊರ್ನೆಕ್ ಧನ್ಯವಾದಿಸೊಂದು ಕಾಂಗ್ರೆಸ್ ಒಂಜಿ ಮಲ್ಲ ಜೈ ಪನೊಂದು ಎನ್ನರಟ್ಟು ಪಾತೆರನ್ನು ಮುಗಿಪುವೆ.